Gajakarna, ತುರಿಕೆ ಈ ರೋಗ ಈ ತರನಾಗಿ ಹರಡಲು ಇನ್ನೂ ಒಂದು ಮುಖ್ಯ ಕಾರಣ ಇದೆ. ಅದು ನಾವು ಬಳಸುವಂಥ ಅನವಶ್ಯಕವಾದ ಔಷಧಿಗಳು. ಮೆಡಿಕಲ್ ಶಾಪಿಗೆ ಹೋಗಿ ಇಂಥ ಒಂದು ಕ್ರೀಮ್ ಕೊಡಪ್ಪ ಅಂತ ಹೇಳ್ತಾರೆ. ಅವನು GM number 5 ಅಂತ ಯಾವುದೋ ಒಂದು ಕ್ರೀಮ್ ಕೊಡ್ತಾನೆ. ಅವಾಗ ಏನಾಗುತ್ತೆ, ಈ ರೋಗನೂ ಬೆಳೆಯುತ್ತೆ, ಅದರದೇ ಆದ ಕೆಲವೊಂದು ಅಡ್ಡ ಪರಿಣಾಮಗಳು ಆಗುತ್ತವೆ. ನಿಮ್ಮ ವೈದ್ಯರ ಹತ್ರ ಹೋಗಿ ನೀವೇ ಪರಿಹಾರ ಕಂಡುಕೊಳ್ಬೇಕು ವಿನಃ ಇನ್ನೊಬ್ಬ ಮನುಷ್ಯರು, ಇನ್ನೊಬ್ಬ ವ್ಯಕ್ತಿ ಬಳಸುವಂಥ ಒಂದು ಮಲಾಮನ್ನು ನೀವು ಬಳಸಬಾರ್ದು. ಈ ತರನಾದ ಈ ರೌಂಡ್ ರೌಂಡ್ ಆಗಿರುವಂಥ ಕಲೆಗಳು, ಅವು ಕೆಂಪು ಬಣ್ಣದೇ ಇರ್ಬೋದು, ಕಂದು ಬಣ್ಣದ ಇರ್ಬೋದು, ಕೆಲವೊಂದು ಕಪ್ಪು ಬಣ್ಣದೇ ಇರ್ಬೋದು. ಸೂರ್ಯನ ಬಿಸಿಲಿನಲ್ಲಿ ಈ ಬಟ್ಟೆಗಳು ಒಣಗಲೇಬೇಕು. ಇಲ್ಲಾಂದರೆ ಆ ಫಂಗಸ್ಸಿಂದ ಒಂದು ಸ್ಪೋರ್ ಫಾರ್ಮ್ ಅಥವಾ ಅದರ ಒಂದು ಬೀಜಾಣು ಎಲ್ಲೋ ಉಳಿದ್ಬಿಟ್ಟು ಮತ್ತೆ ದೇಹದಲ್ಲಿ ಬೆಳೆಯುವ ಒಂದು ಚಾನ್ಸ್ ಇರುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಲೀಂ ಜಮಾದಾರ್, ಚರ್ಮರೋಗ ಹಾಗೂ ಸೌಂದರ್ಯ ತಜ್ಞ, Doctor Jamadar skin care clinic, Gadag. ಚರ್ಮ ರೋಗಗಳಲ್ಲಿ ಅತ್ಯಂತ ಸಾಮಾನ್ಯವಾದ ನೀವೆಲ್ಲರೂ gajakarna, ತುರಿಕೆ ಅಂತ ಒಂದು ಕರೆಯುವ ಒಂದು ಸಾಮಾನ್ಯ ರೋಗದ ಬಗ್ಗೆ ನಿಮ್ಮ ಜೊತೆ ಇವತ್ತು ಚರ್ಚೆ ಮಾಡೋದು. ರೋಗ ನಿರೋಧಕ ಶಕ್ತಿ ನಮಗೆ ಹೆಂಗೆ ಅನುಕೂಲಕರವೋ, ಈ ಔಷಧ ನಿರೋಧಕ ಶಕ್ತಿ ಈ ಸೂಕ್ಷ್ಮಾಣುಜೀವಿಗೆ ಅನುಕೂಲಕರ. ಈಗಾಗಲೇ ನಾನು ಹೇಳಿದಾಗೆ ರೋಗ ನಿರೋಧಕ ಶಕ್ತಿ ನಮ್ಮದು ಕಡಿಮೆ, ಔಷಧ ನಿರೋಧಕ ಶಕ್ತಿ ಈ ಫಂಗಸ್ಗೆ ಅಂದರೆ ಈ ಸೂಕ್ಷ್ಮಾಣುಜೀವಿಗೆ ಹೆಚ್ಚಾಗಿರೋದು ಒಂದು ಈ ರೋಗಗಳ ಈ ಥರ ಹರಡುವಿಕೆಗೆ ಕಾರಣವಾಗಿದೆ ಅಂದರೆ ತಪ್ಪಲ್ಲ. ಈ ರೋಗ ಈ ಥರನಾಗಿ ಹರಡಲು ಇನ್ನೂ ಒಂದು ಮುಖ್ಯ ಕಾರಣ ಇದೆ. ಅದು ನಾವು ಬಳಸುವಂಥ ಅನವಶ್ಯಕವಾದ ಔಷಧಿಗಳು. ಚರ್ಮ ರೋಗ ಅಂದರೆ ಅದೊಂದು ಸಾಮಾನ್ಯ ಕಾಯಿಲೆ, ಯಾರು ಬೇಕಾದ್ರೂ ಅದನ್ನು ಚಿಕಿತ್ಸೆ ತಗೋಬೋದು ಅಂತ ಹೇಳಿ ಜನ ಏನು ಮಾಡ್ತಾ ಇದ್ದಾರೆ ಅಂದರೆ ಮೆಡಿಕಲ್ ಶಾಪಿಗೆ ಹೋಗಿ ಇಂಥ ಒಂದು ಕ್ರೀಮ್ ಕೊಡಪ್ಪ ಅಂತ ಹೇಳ್ತಾರೆ. ಅವನು GM number 5 ಅಂತ ಯಾವುದೋ ಒಂದು ಕ್ರೀಮ್ ಕೊಡ್ತಾನೆ. ಅದು ಹಚ್ಕೊಳ್ಳೋದ್ರಿಂದ ರೋಗದ ಲಕ್ಷಣಗಳು ಕಾಣಿಸುವುದಿಲ್ಲ, ಆದರೆ ರೋಗದ ಬೆಳವಣಿಗೆ ಡಬಲ್, ಟ್ರಿಬಲ್, 3 ಪಟ್ಟು 4 ಪಟ್ಟು ಬೆಳೀತಾ ಹೋಗುತ್ತದೆ. ಮುಖ್ಯವಾಗಿ ಗಮನಿಸಬೇಕಾದ ಅಂಶವೆಂದರೆ ಎಲ್ಲ ಚರ್ಮ ರೋಗಗಳು ಒಂದೇ ಅಲ್ಲ ಹಾಗೂ ಚಿಕಿತ್ಸೆನೂ ಒಂದೇ ಅಲ್ಲ. ಇನ್ನೊಬ್ಬ ವೈದ್ಯರು ಇನ್ನೊಬ್ಬ ಮನುಷ್ಯನಿಗೆ ಕೊಟ್ಟಿರುವಂತಹ ಮೊಲಾಮು ಅಥವಾ ಕ್ರೀಮು ನಿಮಗೆ ಆಗಿರೋ ಸಮಸ್ಯೆಗೆ ಪರಿಹಾರ ಅಲ್ಲ. ನಾವು ಅಂದರೆ ಹೆಚ್ಚಿನ ಜನ ಏನು ಮಾಡ್ತಾರೆ ಅಂದರೆ ಇನ್ನೊಬ್ಬರು ಉಪಯೋಗಿಸಿರೋ ಮಲಾಮನ್ನು ಅದಕ್ಕೆ ಸೈಡ್ ಎಫೆಕ್ಟ್ ಇಲ್ಲ ಅಂತ ಒಂದು ತಪ್ಪು ತಿಳ್ಕೊಂಡು ಬಳಸೋಕೆ ಶುರು ಮಾಡೋದು. ಅವಾಗೇನಾಗುತ್ತೆ, ಈ ರೋಗನೂ ಬೆಳೆಯುತ್ತೆ, ಅದರದೇ ಆದ ಕೆಲವೊಂದು ಅಡ್ಡ ಪರಿಣಾಮಗಳು ಆಗುತ್ತವೆ. ಸೊ ನಿಮಗೆ ಆದ ಸಮಸ್ಯೆಗೆ ನಿಮ್ಮ ವೈದ್ಯರ ಹತ್ರ ಹೋಗಿ ನೀವೇ ಪರಿಹಾರ ಕಂಡುಕೊಳ್ಬೇಕು ವಿನಃ ಇನ್ನೊಬ್ಬ ಮನುಷ್ಯರು, ಇನ್ನೊಬ್ಬ ವ್ಯಕ್ತಿ ಬಳಸುವಂಥ ಒಂದು ಮಲಾಮನ್ನು ನೀವು ಬಳಸಬಾರ್ದು. ಈಗ ಮುಖ್ಯವಾಗಿ ರೋಗ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ.
ಚರ್ಮ ರೋಗ ಎಲ್ಲರಿಗೂ ಕಾಣುವಂಥದ್ದು. ನಾವೇನೋ ಒಳಗೆ ಒಂದು ಪೈಪ್ ಹಾಕಿ ನೋಡ್ಕೋ ಅವಶ್ಯಕತೆ ಇಲ್ಲ, ನಿಮಗೂ ಕೂಡ ಕಾಣುವಂಥ ರೋಗ ಈ ಚರ್ಮ ರೋಗ. ಅಂದರೆ ನಾನು ಈಗ ಸದ್ಯಕ್ಕೆ ನಾವು ನೀವು ಚರ್ಚೆ ಮಾಡುತ್ತಿರುವಂಥ ಚರ್ಮ ರೋಗ ಗಜಕರ್ಣದ ಲಕ್ಷಣಗಳೇನೆಂದರೆ ಅತಿಯಾದ ತುರಿಕೆ ಹಾಗೂ ಈ ಥರನಾದ ಈ ರೌಂಡ್ ರೌಂಡ್ ಆಗಿರುವಂಥ ಕಲೆಗಳು. ಅವು ಕೆಂಪು ಬಣ್ಣದ್ದೇ ಇರ್ಬೋದು, ಕಂದು ಬಣ್ಣದ್ದು ಇರ್ಬೋದು, ಕೆಲವೊಂದು ಕಪ್ಪು ಬಣ್ಣದ್ದೇ ಇರ್ಬೋದು. ಹೆಚ್ಚಾಗಿ ಕೆಂಪು ಬಣ್ಣದ್ದಿರುತ್ತದೆ ಹಾಗೂ ಅದಕ್ಕೊಂದು ಬಾರ್ಡರ್ ಅಂತ ಒಂದಿರುತ್ತದೆ. ಈ ಥರ ಒಂದು ಕಾಣುವ ಒಂದು ಬಾರ್ಡರ್ ಇರುತ್ತೆ. ಇದು ದೇಹದ ಯಾವ ಭಾಗಗಳಲ್ಲಿ ಅಂತ ಆಗಲೇ ನಾವು ತಿಳ್ಕೊಂಡಿದ್ದೀವಿ. ಮುಖ್ಯವಾಗಿ ತೊಡೆಗಳು, ಎದೆ, ಕಂಕುಳು. ಆದರೆ ಉಗುರಿನಿಂದ ಹಿಡಿದು ಕೂದಲಿನಿಂದ ಹಿಡಿದು ದೇಹದ ಯಾವುದೇ ಭಾಗದಲ್ಲೂ ಕೂಡ ಈ ಫಂಗಸ್ ಅಥವಾ Gajakarna ಆಗಬಹುದು. ಇದನ್ನ ನಿಧಾನವಾಗಿ ಬೆಳೆಯುವಂಥ ಒಂದು ರೋಗ ಅಂತ ನಾವು ತಿಳ್ಕೊಂತೀವಿ. ಆದರೆ ಈಗಾಗಲೇ ನಾವು ತಿಳ್ಕೊಂಡಿರೋ ಹಾಗೆ ಕೆಲವೊಂದು ಕ್ರೀಮ್ಗಳನ್ನು ಬಳಸಿದರೆ ಇದು ವೇಗವಾಗಿ ಬೆಳೆಯುತ್ತದೆ. ಇದು ನಿಧಾನವಾಗಿ ಬೆಳೆಯೋದ್ರಿಂದ ಎಷ್ಟೋ ಜನ ಇದರ ಬಗ್ಗೆ ಪ್ರಾರಂಭದಲ್ಲಿ ಸ್ವಲ್ಪ ಅಲಕ್ಷ್ಯ ಮಾಡಿ ಈ ರೋಗವನ್ನು ಒಂದು ಜಾಸ್ತಿ ಪ್ರಮಾಣ ಆಗುವವರೆಗೂ ವೈದ್ಯರ ಹತ್ತಿರ ಹೋಗದೆ ತಡೆದುಕೊಳ್ಳೋ ಕೂಡ ಜನ ಕೂಡ ಇರ್ತಾರೆ. ಇದು ಕೂಡ ಅಪಾಯಕಾರಿ. ಇದು ಮುಂದೆ ಒಂದು ಹೆಚ್ಚಿನ ಚಿಕಿತ್ಸೆ ಬೇಕಾಗುತ್ತದೆ ಅವಾಗ. ಈಗ ಈ ರೋಗದ ಚಿಕಿತ್ಸೆ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ರೋಗದ ಚಿಕಿತ್ಸೆ ಅತಿ ಮುಖ್ಯ. ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಸರಿಯಾದ ವೈದ್ಯರ ಕಡೆ, ಅಂದರೆ ಈ ಚರ್ಮ ರೋಗ ಆಗಿರೋದ್ರಿಂದ ನೀವು ನಿಮ್ಮ ಹತ್ತಿರದ ಚರ್ಮ ರೋಗಕ್ಕೆ ತಜ್ಞರಾಗಿರುವಂಥ ವೈದ್ಯರ ಕಡೆ ಮಾತ್ರ ಹೋಗಬೇಕು. ಅವರು ಕೊಡುವಂಥ ಔಷಧಿಗಳನ್ನು, ಅವರು ಕೊಡುವಂಥ ಕ್ರೀಮ್ಗಳನ್ನು, ಅವರು ಹೇಳುವಂಥ ಕ್ರಮಗಳನ್ನು ಚಾಚು ತಪ್ಪದೆ ಪಾಲಿಸಬೇಕು. ಮುಖ್ಯವಾಗಿ ಇದರಲ್ಲಿ ಒಂದು ಕೋರ್ಸ್ ಅಂತ ಇರುತ್ತದೆ. ಈಗ ಬ್ಯಾಕ್ಟೀರಿಯಾ ಇದ್ದರೆ ಆ್ಯಂಟಿಬಯೋಟಿಕ್ ಕೋರ್ಸ್ ಇದ್ದಂಗೆ ಈ ಫಂಗಸ್ ಇನ್ಫೆಕ್ಷನ್ಗೆ ಆ್ಯಂಟಿ ಫಂಗಲ್ ಕೋರ್ಸ್ ಅಂತ ಇರುತ್ತದೆ. ನಾನು ಆಗಲೇ ಹೇಳಿರುವ ಹಾಗೆ ಈ ಸೂಕ್ಷ್ಮಾಣುಜೀವಿ ತುಂಬ ಸ್ಟ್ರಾಂಗ್ ಇರುತ್ತದೆ, ತುಂಬ ಸ್ಲೋ ಆಗಿ ಬೆಳೆಯೋದ್ರಿಂದ ಇದರ treatment ಸ್ವಲ್ಪ ಲಾಂಗ್ ಇರುತ್ತೆ. ಅಂದರೆ 2 ವಾರ, 3 ವಾರ, ಕೆಲವೊಂದು ಸರಿ 6ರಿಂದ 8 ವಾರ ಕೂಡ ನೀವು ಮಾತ್ರೆಗಳನ್ನು ತೆಗೆದುಕೊಳ್ಬೇಕಾಗ್ಬೋದು. ಇದೇ ಒಂದು 10-15 ವರ್ಷಗಳ ಹಿಂದೆ ಇದೇ ಸೂಕ್ಷ್ಮಾಣುಜೀವಿಗೆ 1 ಅಥವಾ 2 ಮಾತ್ರೆಯಲ್ಲಿ ಹೋಗ್ಬಿಡ್ತಿತ್ತು. ಆಗಲೇ ನಾನು ಈಗಾಗಲೇ ಹೇಳಿರೋ ಹಾಗೆ ಈ ರೋಗಾಣುವಿನಲ್ಲಿ ಆಗಿರೋ ಕೆಲವೊಂದು ಬದಲಾವಣೆಗಳು ಇದಕ್ಕೆ ಔಷಧ ನಿರೋಧಕ ಶಕ್ತಿಯನ್ನು ಕೊಟ್ಟಿರೋದ್ರಿಂದ ಇದಕ್ಕೆ ಒಂದು ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಬರುತ್ತದೆ. ಈಗ ವೈದ್ಯರು ಹೇಳಿದ ಹಾಗೆ ಆ ಮಾತ್ರೆಗಳ ಕೋರ್ಸನ್ನು ಕಂಪ್ಲೀಟಾಗಿ ಮುಗಿಸ್ಬೇಕು. ಅವರು ಹೇಳುವ ಕ್ರೀಮ್ಗಳನ್ನು ಅಥವಾ ಮಲಾಮ್ಗಳನ್ನು ಹೇಳಿದ ರೀತಿಯಲ್ಲಿ ಕರೆಕ್ಟಾಗಿ ಉಪಯೋಗಿಸ್ಬೇಕು. ಮೂರನೇದಾಗಿ ಕೆಲವೊಂದು ಕ್ರಮಗಳನ್ನು ಪಾಲಿಸಲು ಹೇಳ್ತಾರೆ. ಅಂದರೆ ನೀವು ಆ ಸ್ನಾನಗಳ ಬಗ್ಗೆ ಹೇಗೆ ಮಾಡ್ತಾ ಹೇಳ್ತಾರೆ ಅಂದರೆ, ಸ್ನಾನದ ಬಗ್ಗೆ ಹೇಳ್ಬೇಕಂದ್ರೆ ನಾವು ಸಂಪೂರ್ಣ ದೇಹವನ್ನು ವೈದ್ಯರು ತಿಳಿಸಿರುವ ಹಾಗೆ ಹಾಗೆ ಕೆಲವೊಂದು ಬೇರೆ ಸೋಪುಗಳಿಂದ ಸಂಪೂರ್ಣವಾಗಿ ನಾವು ಕ್ಲೀನ್ ಮಾಡ್ಕೋಬೇಕು. ದೇಹದಲ್ಲಿ ಯಾವುದೇ ನೀರಿನ ಅಂಶ ಉಳಿಯದಿರುವ ಹಾಗೆ, ತೇವಾಂಶ ಉಳಿದ ಹಾಗೆ ಒರೆಸ್ಕೊಂಡು ಯಾವಾಗಲೂ ಸಡಿಲವಾದ ಹಾಗೂ ಮುಖ್ಯವಾಗಿ ಹೆಚ್ಚಾಗಿ ಹತ್ತಿಯ ಬಟ್ಟೆಗಳನ್ನು ಧರಿಸಬೇಕು. ಈಗ ನೀವು ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಮುಖ್ಯವಾಗಿ ತಿಳಿದುಕೊಳ್ಳೋಣ. ಅದರಲ್ಲಿ ಅತಿ ಮುಖ್ಯವೆಂದರೆ ರೋಗ ನಿರೋಧಕ ಶಕ್ತಿ ಅಂತ. ಇದನ್ನು ಆಗಲೇ ತುಂಬ ಸಾರಿ ಮೆನ್ಷನ್ ಮಾಡಿದ್ದೀನಿ. ರೋಗ ನಿರೋಧಕ ಶಕ್ತಿ ಅನ್ನೋದು ನಮ್ಮ ದೇಹದೊಳಗಿಂದ ನಾವು ಬೆಳೆಸ್ಕೊಳ್ಳುವಂಥ ಒಂದು ನಮ್ಮ ಈ ಯಾವುದೇ ರೋಗದ ವಿರುದ್ಧವಾಗಿ ಬೇಕಾಗಿರುವಂಥ ಒಂದು ಶಕ್ತಿ. ಅದು ಅತ್ಯುತ್ತಮವಾದ ಒಂದು ಆಹಾರ, ಅಂದರೆ ಪೌಷ್ಟಿಕಾಂಶಗಳಿಂದ ಕೂಡಿದ ಹಾಗೂ ಈ ಸಕ್ಕರೆ ಅಂಶ, ಕೊಬ್ಬಿನ ಅಂಶ ಕಡಿಮೆ ಇರುವಂಥ ಕೂಡಿದ ಒಂದು ಆಹಾರ ನಮಗೆ ಅವಶ್ಯ. ಎರಡನೇದಾಗಿ ರೆಗ್ಯುಲರ್ ಎಕ್ಸರ್ಸೈಸ್ ಅಂತ ಏನು ಹೇಳ್ತೀವಿ, ಅಂದರೆ ನಿಯಮಿತವಾದ ವ್ಯಾಯಾಮ, ಅದು ಕೂಡ ಬೇಕು. ಮುಖ್ಯವಾಗಿ ನಮ್ಮ ದೇಹದಲ್ಲಿ ಒಬೆಸಿಟಿ ಅಂದರೆ ನಾನು ಆಗಲೇ ಮೆನ್ಷನ್ ಮಾಡಿರುವ ಹಾಗೆ ತೂಕ ಹೆಚ್ಚಿರೋ ಬಗ್ಗೆ ನಾವು ಗಮನ ವಹಿಸಲೇಬೇಕು. ಎಷ್ಟು ತೂಕ ಹೆಚ್ಚಾಗುತ್ತದೆ ಅಷ್ಟು ಫಂಗಸ್ ಬರುವ ಚಾನ್ಸ್ ಕೂಡ ಜಾಸ್ತಿ. ಅದಕ್ಕೆ ನಮಗೆ ವ್ಯಾಯಾಮ ಕೂಡ ಅವಶ್ಯ. ನಮ್ಮದು ತೂಕ ಜಾಸ್ತಿ ಆಗಬಾರ್ದು. ಮೂರನೇದಾಗಿ ನಮ್ಮ ಸೋಪು ಹಾಗೂ ಈ ವಸ್ತ್ರಗಳು, ಟಾವೆಲ್ ಅಂತ ಏನು ಹೇಳ್ತೀವಿ, ಅದರ ಬಗ್ಗೆ ನಾವು ಕೆಲವೊಂದು ಎಚ್ಚರಿಕೆ ಕ್ರಮಗಳನ್ನು ವಹಿಸಬೇಕಾಗುತ್ತೆ. ಪ್ರತಿಯೊಬ್ಬರು ತಮ್ಮದೇ ಆದ ಒಂದು ಸೋಪನ್ನು ಇಟ್ಕೊಳ್ಳೋದು ಉತ್ತಮ. ಒಬ್ಬರಿಂದ ಒಬ್ಬರಿಗೆ ಈ ರೋಗ ಟ್ರಾನ್ಸ್ಫರ್ ಆಗದಂತೆ ನೋಡಿಕೊಳ್ಳಲು ನಿಮ್ಮದೇ ಆದ ಒಂದು ಸೋಪು, ನಿಮ್ಮದೇ ಆದ ಒಂದು ಟವೆಲು ಉಪಯೋಗಿಸ್ಕೊಳ್ಳೋದು ಅವಶ್ಯ. ಹಾಗೆಯೇ ಬಟ್ಟೆಗಳನ್ನು ಕೂಡ ಬೇರೆ ಬೇರೆ ಆಗಿ ತೋಯಿಸಿ ವಾಶ್ ಮಾಡಿದರೆ ಉತ್ತಮ. ಆವಾಗ ಕೂಡ ಇದು ಬರುವ ಚಾನ್ಸಸ್ ಕಡಿಮೆ ಆಗ್ತದೆ. ಯಾವತ್ತೂ ಬಟ್ಟೆಗಳು ಸಂಪೂರ್ಣ ಒಣಗುವ ಹಾಗೆ ನೋಡ್ಕೋಬೇಕು. ಸೂರ್ಯನ ಬಿಸಿಲಿನಲ್ಲಿ ಈ ಬಟ್ಟೆಗಳು ಒಣಗಲೇಬೇಕು. ಇಲ್ಲಾಂದರೆ ಆ ಫಂಗಸ್ಸಿದ್ದ ಒಂದು ಸ್ಪೋರ್ ಫಾರ್ಮ್ ಅಥವಾ ಅದರ ಒಂದು ಬೀಜಾಣು ಎಲ್ಲೋ ಉಳಿದ್ಬಿಟ್ಟು ಮತ್ತೆ ದೇಹದಲ್ಲಿ ಬೆಳೆಯುವ ಒಂದು ಚಾನ್ಸ್ ಇರುತ್ತೆ, ಒಂದು ಅವಕಾಶ ನಾವು ಆ ಸೂಕ್ಷ್ಮಾಣುಜೀವಿಗೆ ಕೊಟ್ಟ ಹಾಗೆ ಆಗುತ್ತದೆ. ಸೊ ಪ್ರತಿಯೊಂದು ವಿಷಯದಲ್ಲಿ ನಾವು ಎಷ್ಟು ಎಚ್ಚರಿಕೆ ವಹಿಸ್ತೀವಿ ಅಷ್ಟು ಈ ರೋಗ ಬರುವ ಒಂದು ಸಂಭವನೀಯತೆ ಕಡಿಮೆ ಆಗ್ತಾ ಹೋಗ್ತದೆ. ಹಾಗೆಯೇ ಈ ನಾನು ಆಗಲೇ ಮೆನ್ಷನ್ ಮಾಡಿರುವ ಹಾಗೆ ಬಿಗಿಯಾದ ಬಟ್ಟೆಗಳು ಅಂತ ಏನು ಹೇಳಿದೆ, ಒಂದರ ಮೇಲೆ ಒಂದು ಎರಡು ಮೂರು ಥರ ಬಟ್ಟೆಗಳು ಅಂತ ಹೇಳಿದೆ, ಇವನ್ನ ಧರಿಸುವುದು ಬೇಸಿಗೆಯಲ್ಲಿ ಅಟ್ಲೀಸ್ಟ್ ಅವಾಯ್ಡ್ ಮಾಡೋದು ಉತ್ತಮ. ಹಾಗೂ ಆದಷ್ಟು ನಾವು ಈವ್ನಿಂಗ್ ಅಥವಾ ಸಾಯಂಕಾಲ ಮನೆಗೆ ಬಂದರೆ ಬೆಳಗ್ಗೆಯಿಂದ ಸಾಯಂಕಾಲ ಧರಿಸುವ ಬಟ್ಟೆಗಳನ್ನು ತೆಗೆದುಹಾಕಿ ಬೇರೆ ಸಡಿಲವಾದ ಹತ್ತಿಯ ಬಟ್ಟೆಗಳನ್ನು ಹಾಕಿಕೊಳ್ಳುವುದು ತುಂಬಾ ಅವಶ್ಯಕ. ಅದೇ ಬಟ್ಟೆ ನಾವು ಕಂಟಿನ್ಯೂ ಮಾಡಬಾರ್ದು. ಸ್ನಾನ ಮಾಡುವಾಗ ನಾನು ಆಗಲೇ ಹೇಳಿರೋ ಹಾಗೆ ಸಂಪೂರ್ಣ ದೇಹ ಚೆನ್ನಾಗಿ ವಾಶ್ ಆಗಬೇಕು, ಸಂಪೂರ್ಣ ದೇಹ ಚೆನ್ನಾಗಿ ಡ್ರೈ ಕೂಡ ಅಂದರೆ ಒಣಗಿಸ್ಬೇಕಾಗುತ್ತೆ, ತೇವಾಂಶ ಉಳಿದಿರೋ ಹಾಗೆ. ಈ ಎಲ್ಲ ಕ್ರಮಗಳನ್ನು ಅನುಸರಿಸಿದರೆ ನಿಧಾನವಾಗಿ ಈ ರೋಗ ಒಬ್ಬರಿಂದ ಒಬ್ಬರಿಗೆ ಹರಡುವ ಒಂದು ಸಂಭವ ಕಡಿಮೆ ಆಗ್ತಾ ಬರುತ್ತದೆ. ಹಾಗೆಯೇ ನಮಗೆ ಈ ರೋಗ ಬರುವ ಒಂದು ಸಂಭವನೀಯತೆಯನ್ನು ನಾವೇ ಕಡಿಮೆ ಮಾಡಿಕೊಂಡಂಗೆ ಆಗುತ್ತದೆ. ಮುಖ್ಯವಾಗಿ ಕೊನೆಯಲ್ಲಿ ನಾನು ಇದರ ಸಮರೈಸ್ ಸಾರಾಂಶ ಹೇಳಬೇಕಂದ್ರೆ, ಈ ರೋಗದಿಂದ ಉಳಿಯಲು ನಾವು ಮಾಡಬೇಕಾಗಿದ್ದು ಮುಖ್ಯವಾಗಿ ಒಂದನೇದಾಗಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೋಬೇಕು. ಎರಡನೇದಾಗಿ ಒಬ್ಬರಿಂದ ಒಬ್ಬರಿಗೆ ಹರಡುವ ಈ ಸಾಧ್ಯತೆಗಳನ್ನು ತಡೆಗಟ್ಟಲು ಮುಂಜಾಗ್ರತೆಗಳನ್ನು ವಹಿಸಬೇಕು. ಮೂರನೆಯದಾಗಿ ಒದ್ದೆಯ ಅಥವಾ ಬಿಗಿಯಾದ ಬಟ್ಟೆಗಳನ್ನು ಧರಿಸಕೂಡದು.
ನಾಲ್ಕನೆಯದಾಗಿ, ಈ ಎಲ್ಲ ಬಟ್ಟೆಗಳು ಸಂಪೂರ್ಣವಾಗಿ ಒಣಗುವ ಥರ ನೋಡ್ಕೋಬೇಕು. ಹಾಗೆ ಒಬ್ಬರ ವಸ್ತುಗಳನ್ನು ಒಬ್ಬರು, ಸೋಪುಗಳು, ಬಟ್ಟೆಗಳು, ಕೋಂಬ್, ಬಾಚಣಿಕೆಗಳು ಇವುಗಳನ್ನು ಒಬ್ಬರ ವಸ್ತುಗಳನ್ನು ಒಬ್ಬರನ್ನು ಉಪಯೋಗಿಸದೇ ಇರೋ ಥರ ನಾವು ನೋಡ್ಕೋಬೇಕು. ಈ ಕ್ರಮಗಳನ್ನು ಎಲ್ಲರೂ ಅನುಸರಿಸಿ ನಾವು ಈ ರೋಗ ನಮಗೆ ಬರದೆ ಹಾಗೆ, ಹಾಗೆ ಬಂದರೂ ಕೂಡ ಬೇಗ ಗುಣುವ ಹಾಗೆ ಪ್ರಯತ್ನ ಮಾಡೋಣ ಅಂತ ಹೇಳಿ ಮಾತು ಈ ನಿಮ್ಮ ಜೊತೆ ಒಂದು ಚರ್ಚೆಯನ್ನು ಮುಗಿಸ್ತೀನಿ. ಕೊನೆಯದಾಗಿ, ಈ ರೋಗ ಬಂದಾಗ ಸರಿಯಾದ ಸಮಯದಲ್ಲಿ, ಸರಿಯಾದ ವೈದ್ಯರಿಂದ, ಸರಿಯಾದ ರೀತಿಯಲ್ಲಿ ಸಂಪೂರ್ಣ ಅವಧಿವರೆಗೆ ಚಿಕಿತ್ಸೆ ತೆಗೆದುಕೊಳ್ಳುವುದು ಅತಿ ಅವಶ್ಯಕ. ಇದೇ ರೀತಿ ಮತ್ತೆ ನಾವು ಭೇಟಿಯಾಗೋಣ. ಚರ್ಮದ ಇನ್ನೊಂದು ಸಮಸ್ಯೆ ಬಗ್ಗೆ, ಚರ್ಮದ ಇನ್ನೊಂದು ವಿಷಯದ ಬಗ್ಗೆ ವಿವರವಾಗಿ ನಾವು ನೀವು ಚರ್ಚೆ ಮಾಡೋಣ. ಅಲ್ಲಿವರೆಗೂ ಸ್ವಚ್ಛ ಹಾಗೂ ಸೌಂದರ್ಯಭರಿತವಾದ ಚರ್ಮವನ್ನು ಹೊಂದಲು ನಾವೆಲ್ಲರೂ ನಮ್ಮ ಚರ್ಮದ ಸಂರಕ್ಷಣೆ ಮಾಡಿಕೊಳ್ತಾ ಇರೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಮತ್ತೆ ಭೇಟಿಯಾಗೋಣ ಚರ್ಮದ ಇನ್ನೊಂದು ವಿಷಯದ ಬಗ್ಗೆ ಮಾತನಾಡಲು. ಧನ್ಯವಾದಗಳು. ನಮಸ್ಕಾರ.